Hi friends, welcome to our channel. ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ. ಚಿಕನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನನ್ನು ಕೂಡ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಯಾಕೆ ಈ ರೀತಿ ಬೇಯಿಸಿ ಇಟ್ಕೊತೀನಂದರೆ, ಚಿಕನನ್ನು ತಗೊಂಡು ಬಂದ ತಕ್ಷಣ ಕವರಲ್ಲಿ ಇಲ್ಲ ಪಾತ್ರೆಯಲ್ಲಿ ಹಾಗೆ ಹಾಕಿಟ್ಬಿಟ್ರೆ ಮಸಾಲೆ ರೆಡಿ ಮಾಡ್ಕೊಳೋ ಅಷ್ಟರಲ್ಲೇ ಚಿಕನ್ ಎಲ್ಲ ಒಂದು ರೀತಿ ಆಗಿಬಿಡುತ್ತೆ. ಹಾಗಾಗಿ ನನಗೆ ಆ ರೀತಿ ಇಷ್ಟ ಆಗೋದಿಲ್ಲ. ಚಿಕನ್ ತಂದ ತಕ್ಷಣವೇ ಚಿಕನ್ನಿಗೆ ಸ್ವಲ್ಪ ಅರಿಶಿಣ ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಬೇಯಿಸ್ಬಿಟ್ಟು ಇಟ್ಕೊತೀನಿ ಫ್ರೆಂಡ್ಸ್. ಚಿಕನ್ ಸಾಂಬಾರಿಗೂ ನಾನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ಸಾಂಬಾರು ಆದಮೇಲೆ ಚಿಕನ್ ಫ್ರೈ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಇದನ್ನು ನಮ್ಮ ಅಜ್ಜಿ ನನಗೆ ತೋರಿಸಿದ್ದು ಫ್ರೆಂಡ್ಸ್. ಹಳ್ಳಿ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ನೀವು ಕೂಡ ಒಂದು ಬಾರಿ ಟ್ರೈ ಮಾಡಿ ನೋಡಿ. ಯಾವ ರೀತಿ ಮಾಡೋದಂದರೆ, ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡು ಅದರಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಚಕ್ಕೆ, ಲವಂಗ, ಈರುಳ್ಳಿ, ಹಸಿಮೆಣಸಿನಕಾಯನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋದ ನಂತರ ಇದಕ್ಕೆ ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣು ಬೇಗ ಸಾಫ್ಟ್ ಆಗೋದಕ್ಕೆ ಅದ್ರ ಮೇಲೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕಿದ್ರೆ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಅದ್ರ ಮೇಲೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಆದ ನಂತರ ನಾನು ಬೇಯಿಸಿ ಇಟ್ಕೊಂಡಿದ್ನಲ್ವ ಚಿಕನನ್ನು, ಅದನ್ನು ಹಾಕ್ತಿದ್ದೀನಿ. ಈ ರೀತಿ ಬೇಯಿಸಿ ಇಟ್ಕೊಳೋದ್ರಿಂದ ಚಿಕನ್ನು ಕೂಡ ಫ್ರೆಶ್ ಆಗಿರುತ್ತೆ ಮತ್ತು ಸ್ಮೆಲ್ಲು ಕೂಡ ಬರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಈ ರೀತಿ ಬೇಯಿಸಿಬಿಟ್ಟು ಇಟ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ಈ ರೀತಿ ಚಿಕನ್ ಪೂರ್ತಿಯಾಗಿ ಹಾಕಿದ್ಮೇಲೆ ಇದಕ್ಕೆ ನಾನು ಸಾಂಬಾರಿಗೆ ರುಬ್ಬಿ ಇಟ್ಕೊಂಡಿರ್ತೀನಲ್ವ, ಅದೇ ಮಸಾಲೆಯನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ತೀನಿ ಫ್ರೆಂಡ್ಸ್. ನಮ್ಮ ಹಳ್ಳಿ ಸೈಡಲ್ಲೂ ಅಷ್ಟೇ ಇದೇ ರೀತಿಯೇ ಸಾಂಬಾರಿಗೆ ಮಸಾಲೆ ರುಬ್ಬಿ ಇಟ್ಕೊಂಡಿರ್ತಾರಲ್ಲ, ಅದನ್ನೇ ಸ್ವಲ್ಪ ತೆಗೆದು ಹಾಕ್ತಾರೆ. ಹಾಗಾಗಿ ನಾನು ಅದೇ ರೀತಿಯೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ಮಸಾಲೆಯನ್ನು ಹಾಕಿದ್ಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ಚಿಕನ್ ಮಸಾಲ ಪುಡಿಯನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಡಾದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಇಷ್ಟೇ ಮಸಾಲೆ ಪುಡಿಗಳನ್ನು ಯೂಸ್ ಮಾಡೋದು, ಇನ್ನು ಯಾವ ಮಸಾಲೆನೂ ಹಾಕೋಲ್ಲ. ತುಂಬಾ ಸಿಂಪಲಾಗಿ ಟೇಸ್ಟಿಯಾಗಿ ಇರುತ್ತೆ. ನೀವೊಂದು ಬಾರಿ ಟ್ರೈ ಮಾಡಿ ನೋಡಿ ಇದೇ ರೀತಿ, ನಿಮ್ಮ ಮನೇಲೂ ಕೂಡ ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್ಸ್. ನೋಡಿ, ಈಗ ಮಸಾಲೆ ಪುಡಿಗಳನ್ನು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿಬಿಡೋಣ. ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು 5ರಿಂದ 10 ನಿಮಿಷ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಿ. ಈಗ ನೋಡಿ, ಒಂದು 5ರಿಂದ 10 ನಿಮಿಷ ಆಗಿದೆ, ಪ್ಲೇಟನ್ನು ತೆಗ್ದಿದ್ದೀನಿ. ಈ ರೀತಿ ಚೆನ್ನಾಗಿ ಫ್ರೈ ಆಗಿದೆ ಫ್ರೆಂಡ್ಸ್. ಇದರಲ್ಲಿ ಸ್ವಲ್ಪ ರಸ ಮಿಕ್ಸಿದ್ದೀನಿ, ಯಾಕಂದರೆ ನಾನು ರೊಟ್ಟಿ ಮಾಡಿದ್ದೀನಿ, ಹಾಗಾಗಿ ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನಿಮಗೆ ರಸ ಬೇಡ ಅಂದರೆ ನೀವು ಪ್ಲೇಟನ್ನು ತೆಗೆದುಬಿಟ್ಟು ಒಂದು 5 ನಿಮಿಷ ಹಾಗೆ ಕುದಿಯೋದಕ್ಕೆ ಬಿಟ್ಟರೆ ರಸ ಪೂರ್ತಿಯಾಗಿ ಬತ್ತುತ್ತೆ ಫ್ರೆಂಡ್ಸ್. ಆಗ ಫ್ರೈ ರೀತಿಯಾಗಿ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಚಿಕನ್ ಫ್ರೈನೂ ಕೂಡ ರೆಡಿ ಆಯಿತು. ತಿನ್ನೋದಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದೀನಿ.
ರೊಟ್ಟಿ ಜೊತೆಗೆ ಈರುಳ್ಳಿ ಮತ್ತು ಸೌತೆಕಾಯಿ, ಚಿಕನ್ ಸಾಂಬಾರು, ಚಿಕನ್ ಫ್ರೈ ತುಂಬಾ ಚೆನ್ನಾಗಿರುತ್ತೆ ಚಿಕನ್ ಫ್ರೈ. ನೀವು ಟ್ರೈ ಮಾಡಿ ನೋಡಿ. ಊಟ ಎಲ್ಲ ಮಾಡ್ಕೊಂಡ್ವಿ. ಸಾಯಂಕಾಲ ಬರ್ತಡೇ ಪಾರ್ಟಿ ಇದೆ. ನಮ್ಮ ಮನೆ ಪಕ್ಕದ ಕ್ವಾರ್ಟರ್ಸೇ ಒಂದು ಪಾಪುದಿದೆ ಫ್ರೆಂಡ್ಸ್, ಕರೆದಿದ್ದಾರೆ. ಹೋಗೋದಕ್ಕೆ ರೆಡಿ ಆಗಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಬರ್ತಡೇಗೆ ರೆಡಿಯಾಗಿ ಕೂತಿದ್ದೀವಿ. ಇಲ್ಲೇ ನಮ್ಮ ಪಕ್ಕದ ಮನೆ ಕ್ವಾರ್ಟರ್ಸಲ್ಲಿ ನನ್ನ ಫ್ರೆಂಡ್ ಅವ್ರ ಮಗಳ ಬರ್ಡೇ ಇದೆ. ನನ್ನ ಮಗಳು ನೋಡಿ ಫ್ರೆಂಡ್ಸ್ ರೆಡಿಯಾಗಿದ್ದಾಳೆ. ಎದ್ದೋಳಮ್ಮ, ನಿನ್ನ ಡ್ರೆಸ್ ತೋರ್ಸು. ಹೆಂಗೆ ತೋರ್ಸೋದು ಡ್ರೆಸ್ನ? ನೋಡಿ, ಈ ರೀತಿ ಇದೆ ಅವಳ ಔಟ್ಫಿಟ್. ತಿರುಗು. ಹಾಯ್ ಮಾಡಿ ಎಲ್ಲರಿಗೂ. ಎಲ್ಲಿಗೆ ಹೋಗ್ತಿದ್ದೀವಿ ಇವತ್ತು? ಬರ್ತಡೇಗಾ? ಬರ್ತಡೇ ಅಂದರೆ ತುಂಬ ಖುಷಿ ಫ್ರೆಂಡ್ಸ್ ಅವರಿಗೆ. ಬಾಯ್ ಮಾಡು, ನಾವು ಬರ್ಡೇಗೆ ಹೋಗ್ತಿದ್ವಿ ಬಾಯ್ ಅಂತ ಹೇಳಿ. ಬಾಯ್ ಬಾಯ್.
ನೋಡಿ ಫ್ರೆಂಡ್ಸ್, ಈಗ ಬರ್ತಡೇನೂ ಕೂಡ ಆಯಿತು. ಅಲ್ಲೇ ಊಟ ಎಲ್ಲ ಮಾಡಿಸಿದ್ರು. ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. Keep watching. Thank you. Bye bye.